ಎಲ್ಲರಿಗೂ ಬಾಳೆಹಣ್ಣನ್ನು ಕೊಡ್ತಾರೆ. ಕೊಟ್ಟು ಯಾರು ನೋಡದೇ ಇರುವಂತಹ ಜಾಗದಲ್ಲಿ ಹೋಗಿ ಬಾಳೆಹಣ್ಣನ್ನು ತಿಂದು ಬರ್ರಿ ಅಂತ. ಆವಾಗ ಕೆಲವೊಬ್ರು ತಪ್ಪಲೆ ಕೆಳಗೆ, ಕೆಲವೊಬ್ರು ಗಿಡದ ಹಿಂದೆ, ಕೆಲವೊಬ್ರು ಬಾತ್ರೂಮಲ್ಲಿ ಎಲ್ಲ ಹತ್ರ ಹೋಗಿ ಬಾಳೆಹಣ್ಣನ್ನು ತಿಂದು ಬರ್ತಾರೆ. ತಿಂದು ಬಂದ ನಂತರ ರಾಯರು ಕೇಳ್ತಾರೆ, ಚಿನ್ನದ ಹೊಗೆ ಬಿಡುವಂತಹ ಚ ಸೋನೆಕಿ ಚಿಡಿಯ ಅಂತ ಹೇಳ್ತಾರೆ ಹಿಂದಿಯಲ್ಲಿ. ಅಂತಹ ಒಂದು ಸಂಪದ್ಭರಿತ ಸಾಮ್ರಾಜ್ಯ ಅದು. ಈ ಪೇಂಟಿಂಗ್ ಬಂದು ವ್ಯಾಸರಾಯರು ತಮ್ಮ ಇತರೆ ದಾಸ ದಾಸ ಶಿಷ್ಯರೊಂದಿಗೆ ಇಹಪರದ ಬಗ್ಗೆ ಚ ಚರ್ಚೆಯನ್ನು ಮಾಡ್ತಾ ಇರುವಂಥ ಸ್ಥಳ ಇದು. ನಮ್ಮೂರಿಗೆ ಎಷ್ಟೋ ವರ್ಷಗಳಿಂದ ಬರಗಾಲ ಇದೆ, ಏನಾದರೂ ಮಾಡಿ ಮಳೆ ಬರ್ಸ್ರಿ ಅಪ್ಪ ಅಂತ ಕೇಳಿದಾಗ ಕನಕದಾಸರು ಆ ಡೊಳ್ಳನ್ನು ತಗೊಂಡು ಆ ಡೊಳ್ಳನ್ನು ಬಾರಿಸಿ ನಮ್ಮ ಈ ಭಾಗದಲ್ಲಿ ಕುರುಬರ ಕೈಯಿಂದ ಕಂಬಳಿ ಬೀಸಿಸೋದು ಅಂತ ಒಂದು ಶಾಸ್ತ್ರ ಮಾಡ್ತಾರೆ. ಮಳೆ ಆಗಲಿಲ್ಲ ಆದರೆ ಕುರುಬ ಜನಾಂಗದ ಜನರನ್ನು ಕರೆಸಿ ಅವರ ಕೈಯಿಂದ ಕಂಬಳಿ ಗದ್ದಿಗೆಯನ್ನು ಹಾಕಿಸಿ ಹಾಸಿಸಿ ಒಂದು ದೇವರನ್ನು ಸೃಷ್ಟಿ ಮಾಡಿ ಪೂಜಿಸಿ ಕೊನೆಗೆ ಆ ಕಂಬಳಿನ ತೆಗೆದು ಅವ್ರು ಮೂರು ಸರಿ ಹಿಂಗೆ ಬೀಸಿ ಏನೋ ಒಂದು ಮಾತು ಹೇಳ್ತಾರೆ. ಅವತ್ತು ಈ ರಿಚುವಲ್ಸ್ ಎಲ್ಲಿ ಎಲ್ಲಿ ಮಾಡಿದ್ದಾರೆ ಡೆಫಿನೆಟ್ಲಿ ಅವತ್ತು ಸಾಯಂಕಾಲದೊಳಗೆ ಮಳೆ ಬಂದೇ ಬರ್ತದೆ. ಯಾಕಂದರೆ ಗಜ ಅದೊಂದು ಪ್ರಾಣಿ, ಅದಕ್ಕೆ ಭಾವಗಳೇ ಇರಲ್ಲ ಪ್ರಾಣಿಗಳಿಗೆ. ಆದರೂ ಕನಕದಾಸರ ಕೀರ್ತನೆಯನ್ನು ಕೇಳಿ ಅದು ಶಾಂತ ಸ್ವಭಾವಕ್ಕೆ ಮರಳಿರುವಂಥ ಒಂದು ಪೇಂಟಿಂಗ್.
ಓಕೆ.
ಕನಕನನ್ನು ಕೆಣಕಬೇಡ್ರಿ, ಕೆಣಕಿ ತಿಣಕಬೇಡ್ರಿ ಅಂತ ಅದಕ್ಕೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಇದೊಂದು.
ಹ್ಮ್ ಹ್ಮ್.
ಇಲ್ಲ, ನನಗೇನೋ ಕನಕಪ್ಪ ಪವಾಡನೆ ಮಾಡಿ ಕಳಿಸಿದ್ದಾನೆ, ನನಗೆ ಶಂಖಧ್ವನಿ ಇನ್ನೂ ಕೇಳ್ತಾ ಇದೆ, ಕುದುರೆ ಮುಂದೆ ಹೋಗ್ತಾ ಇಲ್ಲ ಅಂಥೇಳಿ ವಾಪಸ್ ಬರ್ತಾರವ್ರು. ಅವ್ರ ಶಬ್ದಗಳ ಕಟ್ಟುವಿಕೆ ಇದೆಲ್ಲ ಅವ್ರು ಮಾತ್ರ ಕಟ್ಟೋಕೆ ಸಾಧ್ಯ, ಬೇರೆ ಯಾರ ಕೈಯಿಂದ ಆಗಲ್ಲ. ಅಂತಹ ಒಂದು ಅದ್ಭುತ ಶ್ರೀ ಹರಿಭಕ್ತಿ ಸಾರವನ್ನು ಜನರಿಗೆ ತಿಳಿಸಿ ಹೇಳಿ ಅದರ ಮಹಿಮೆಯನ್ನು ಹೇಳ್ತಾ ಇರುವಂಥ ಒಂದು ಪೇಂಟಿಂಗ್ ಇದು.
ಓಕೆ.
ಇದು ಕನಕದಾಸರು ಮಲ್ಲ ಯುದ್ಧದಲ್ಲಿ ಕೂಡ ಪರಿಣಿತಿಯನ್ನು ಹೊಂದಿದ್ರು ಅನ್ನೋಕೆ ಅನ್ನೋ ತೋರಿಸುವಂತಹ ಪೇಂಟಿಂಗ್. ಅವರು ಮಲ್ಲ ಯುದ್ಧವನ್ನು ಮಾಡ್ತಿದ್ರು.
ಓಕೆ. ಹ್ಮ್
ಅವರು ಜನಕ್ಕೆ ಬೇಕಾಗಿರುವಂತಹ ಸಾಮಾಜಿಕ, ಧಾರ್ಮಿಕ ಮತ್ತು ಇಂಥ ಕಾರ್ಯಗಳನ್ನು ಮಾಡಿ ಕೆರೆ ಕೊತ್ತಲಗಳನ್ನು ಕಟ್ಟಿರುವಂಥದ್ದು.
ಹ್ಮ್
ಜನರ ಮುಖೇನ ಅವರು ಒಂದು ಸಭಾ ಸಭೆಯನ್ನು ಏರ್ಪಡಿಸಿ ಅವರ ಕುಂದು ಕೊರತೆಯನ್ನು ವಿಚಾರಿಸ್ತಾ ಇರುವಂಥದ್ದಾಗಲಿ. ಇದಂತೂ ತುಂಬ ಪ್ರಸಿದ್ಧವಾದ ಬಾಳೆಹಣ್ಣಿನ ಕತೆ.
ಹ್ಮ್ ಹ್ಮ್ ಈ
ಅದನ್ನಂತೂ ಬ ಎಲ್ಲರೂ ಕೇಳಿರ್ತಾರೆ.
ಹ್ಮ್
ಆದ್ರೆ ಅವ್ರು ಕೊಟ್ಟಿರೋ ಉತ್ತರ ಅಂತೂ ಇನ್ನೊಬ್ರು ಯಾರಿಗೂ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಕನಕದಾಸರಿದ್ರಂತೆ ಮಾತ್ರ ಕೊಟ್ಟಿದ್ದಾರೆ. ಏಕಾದಶಿ ಮಾರನೇ ದಿನ ಇದ್ದಾಗ ಮುನ್ನ ದಿನ ಏನು ಮಾಡ್ತಾರೆ ವ್ಯಾಸರಾಯರು, ಎಲ್ಲರಿಗೂ ಬಾಳೆಹಣ್ಣನ್ನು ಕೊಡ್ತಾರೆ.
ಹ್ಮ್
ಕೊಟ್ಟು ಯಾರು ನೋಡದೇ ಇರುವಂತಹ ಜಾಗದಲ್ಲಿ ಹೋಗಿ ಬಾಳೆಹಣ್ಣನ್ನು ತಿಂದು ಬರ್ರಿ ಅಂತ. ಆವಾಗ ಕೆಲವೊಬ್ರು ತಪ್ಪಲೆ ಕೆಳಗೆ, ಕೆಲವೊಬ್ರು ಗಿಡದ ಹಿಂದೆ, ಕೆಲವೊಬ್ರು ಬಾತ್ರೂಮಲ್ಲಿ ಎಲ್ಲ ಹತ್ರ ಹೋಗಿ ಬಾಳೆಹಣ್ಣನ್ನು ತಿಂದು ಬರ್ತಾರೆ. ತಿಂದು ಬಂದ ನಂತರ ರಾಯರು ಕೇಳ್ತಾರೆ, ಬಾಳೆಹಣ್ಣು ಎಲ್ಲ ಎಲ್ಲರೂ ಉಪವಾಸ ಇದ್ದೀರಾ? ಹಾಂ ಇದ್ದೀವಿ ಗುರುಗಳೇ. ನಿನ್ನೆ ಬಾಳೆಹಣ್ಣು ತಿಂದ್ರಾ? ತಿಂದ್ವಿ ಗುರುಗಳೇ. ಎಲ್ಲೆಲ್ಲಿ ತಿಂದ್ರಿ ಅಂದಾಗ ಆಯಾ ಸ್ಥಳಗಳನ್ನು ಹೇಳ್ತಾರೆ. ಹೇಳಿದ್ನಾಗ ನೀನು ತಿಂದೇನಪ್ಪ ಕನಕ ಅಂತ ಕೇಳ್ತಾರೆ.
ಆವಾಗ ಇಲ್ಲ ಗುರುಗಳೇ, ನಾನು ತಿನ್ನಲಿಲ್ಲ. ಯಾಕೆ ತಿನ್ನಲಿಲ್ಲಪ್ಪ? ನೀವೇನಂದಿದ್ರಿ, ಯಾರು ನೋಡದಂತಹ ಸ್ಥಳದಲ್ಲಿ ಬಾಳೆಹಣ್ಣು ತಿನ್ರಿ ಅಂತ ಹೇಳಿದ್ರಿ. ಬಟ್ ನನಗೆ ಎಲ್ಲ ಹತ್ರ ಬಾಳೆಹಣ್ಣು ತಿನ್ನಕ್ಕೆ ಹೋದರೆ ನನಗೆ ಹರಿದರ್ಶನನೇ ಆಗ್ತಾಯಿತ್ತು, ಅದಕ್ಕೆ ನನಗೆ ತಿನ್ನಲಿಕ್ಕೆ ಆಗಲಿಲ್ಲ ಅಂತ ಒಂದು ಸನ್ನಿವೇಶ ಇದು.
ಹ್ಮ್ ಹ್ಮ್ ಸನ್ನಿವೇಶ
ಇದು ಕನಕದಾಸರ ದರ್ಬಾರ್ ಹಾಲ್.
ಓ, ಆ ಕಾನ್ಸೆಪ್ಟಲ್ಲಿ ಮಾಡಿರೋದು.
ಈ ಹಾಂ, ಆ ಕಾನ್ಸೆಪ್ಟಲ್ಲಿ ಮಾಡಿರೋದು.
ಹ್ಮ್
ಇಲ್ಲಿ ಅವರು ದರ್ಬಾರ್ ನಡೆಸುವಂತಹ ಒಂದು ಸ್ಥಳ.
ಹ್ಮ್
ಅಲ್ಲಿ ರಾಜರು ಕೂತ್ಕೋತಿದ್ರು, ಇಲ್ಲಿ ಸಭಾಸದರು ಕೂತ್ಕೋತಿದ್ರು.
ಹ್ಮ್
ಯಾರಾದರೂ ಕುಂದುಕೊರತೆ ಏನಾದರೂ ಇತ್ತು ಅಂದರೆ ಇಲ್ಲಿ ಬಂದು ವಿಚಾರಿಸ್ತಿದ್ರು ಅಂತ ಅದರದೊಂದು ಮಾಡೆಲ್ ಇದೆ ಇದು.
ಓ
ಮೇಲೆಲ್ಲ ರಾಣಿವಾಸ.
ಹ್ಮ್ ಹ್ಮ್
ರಾಣಿಯವರಿಗೆ ಡೈರೆಕ್ಟ್ ದರ್ಬಾರಲ್ಲಿ ದರ್ ಇದು ಇರಲಿಲ್ಲ ಅವಾಗಿತ್ತು, ಅಲಾವ್ ಇರಲಿಲ್ಲ. ಆ ಕಾರಣದಿಂದ ಅವರಿಗೆ ರಾಜ ಅಲ್ಲಿದ್ದಾರೆ ಅಂದರೆ ಆ ಕಡೆ ರಾಣಿಯವ್ರಿಗೆ ಇದು ಬಿಡ್ತಿದ್ರು ಅಂತ.
ಓ ಸೂಪರ್.
ಹಾಂ
ಅಂದರೆ ಚಿನ್ನ ಲೇಪಿತದ್ದು ಕೋ ಕೋಟ್ ಮಾಡಿದ್ದೀರಲ್ಲ ಪೈಂಟಿಂಗು, ಆ ರೀತಿ ಇತ್ತ?
ಹಾಂ
ಚಿನ್ನದ್ದೇ ಇತ್ತ? ಏನು ದಾಖಲೆಗಳಲ್ಲಿ ಇದೆಯಾ?
ಅಂದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಇನ್ನೊಂದು ಹೆಸರೇ ಚಿನ್ನದ ಹೊಗೆ ಬಿಡುವಂತಹ ಚ ಸೋನೆಕಿ ಚಿಡಿಯ ಅಂತ ಹೇಳ್ತಾರೆ ಹಿಂದಿಯಲ್ಲಿ.
ಹ್ಮ್
ಅಂತಹ ಒಂದು ಸಂಪದ್ಭರಿತ ಸಾಮ್ರಾಜ್ಯ ಅದು.
ಹೌದು.
ವಿಜಯನಗರ ಸಾಮ್ರಾಜ್ಯ ಅಂದ್ರೇ ಸಂಪತ್ತು.
ಹ್ಮ್
ಆ ಕಾರಣಕ್ಕೆ ಆ ಸ ಆ ಸಾಮ್ರಾಜ್ಯದ ದಂಡನಾಯಕರಾಗಿರೋದ್ರ ಕಾರಣದಿಂದ ಇವರು ಕೂಡ ಅಷ್ಟೇ ಸಂಪದ್ಭರಿತ ರಾಜರ ದಂಡನಾಯಕರಾಗಿದ್ದರು ಅಂತ ತೋರಿಸ್ಲಿಕ್ಕೆ ಚಿನ್ನದ ಲೇಪನವನ್ನು ಮಾಡಿತ್ತು.
ಹ್ಮ್ ಹ್ಮ್ Okay, super. ಮೇಲೆಲ್ಲ ಹೋಗ್ಬೋದಾ?
ಹೋಗ್ಬೋದು, ಬನ್ನಿ.
ಬನ್ನಿ. ಪೇಂಟಿಂಗ್ ಎಲ್ಲ ಮುಗೀತಾ? ಇಷ್ಟನಾ?
ಇನ್ನೂ ಇದ್ದಾವೆ ಮೇಡಮ್.
ಓ ಹೌದಾ?
ಹಾಂ,
ಓಕೆ, ಸೂಪರ್.
ಈ ಪೇಂಟಿಂಗ್ ಎಲ್ಲಿ ಬಂದಿದ್ದಾವೆ ನೋಡಿ,
ಏನು ಮೇಡಮ್, ನೀವೊಂದು ಚಪ್ಪಾಳೆ ತಟ್ಟಿದ ತಕ್ಷಣ ಎಲ್ಲ ಆರೋಗ್ಬೋದು.
ನಮ್ಮ ಮಾತೆಲ್ಲ ಕೇಳೋದು ಕಲ್ಕೊಂಡಿದ್ದಾವೆ.
ಓಕೆ.
ಈ ಪೇಂಟಿಂಗ್ ಬಂದು ವ್ಯಾಸರಾಯರು ತಮ್ಮ ಇತರೆ ದಾಸ ದಾಸ ಶಿಷ್ಯರೊಂದಿಗೆ ಇಹಪರದ ಬಗ್ಗೆ ಚ ಚರ್ಚೆಯನ್ನು ಮಾಡ್ತಾ ಇರುವಂಥ ಸ್ಥಳ ಇದು.
ಹ್ಮ್
ಇದು ಹಂಪಿಯ ಮಾನವಮಿ ದಿಬ್ಬ ಅಂತ ಹೇಳ್ತಾರೆ.
ಹ್ಮ್
ಹಂಪಿಯಲ್ಲಿ ಮಾರ್ನವಮಿ ದಿಬ್ಬ ಇದೆ. ಆ ದಿಬ್ಬದಲ್ಲಿ ಕುತ್ಕೊಂಡು ಅವರು ಇಹಪರಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇರುವಂಥ. ಅಲ್ಲಿ ತಾವು ವಿರೂಪಾಕ್ಷ ದೇವಸ್ಥಾನವನ್ನು ಕಾಣ್ತೀರಿ.
ಹೌದು. ಓ, ತುಂಬ ಪೇಂಟಿಂಗ್ ಇದೆ.
ಹ್ಞೂ ಇವಾಗ ಅಲ್ಲಿ ಕನಕದಾಸರು ಉಡುಪಿಗೆ ಅಂತ ಹೊರಟಿದ್ರು.
ಹ್ಮ್
ಅವರಿಗೆ ಒಳಗೆ ದರ್ಶನಕ್ಕೆ ಅಲೌ ಮಾಡ್ತಾ ಇರಲಿಲ್ಲ.
ಹ್ಮ್
ಇಲ್ಲಿ ಕೃಷ್ಣನೇ ತಾನು ತಿರುಗಿ ದರ್ಶನ ಕೊಟ್ಟಿರುವಂಥ ಒಂದು ಪೇಂಟಿಂಗ್.
ಅದು ಪ್ರತಿಯೊಬ್ಬರು ಈ ಕಥೆನ ಕೇಳಿರ್ತಾರೆ.
ಪ್ರತಿಯೊಬ್ಬರು ಕೇಳಿರ್ತೀವಿ ಆ ಕತೆ.
ಹ್ಮ್
ಅದನ್ನು ಕೇ ಹೇಳು ಹೇಳಲಿಕ್ಕೂ ಕೂಡ ಒಂದು ಭಾವ ತುಂಬಿ ಬರ್ತದೆ.
ಹ್ಮ್
ಅವ್ರು ಪಟ್ಟಿರುವಂಥ ಪರಿಶ್ರಮ, ಕಲ್ಲಿನ ಮೂರ್ತಿಯಾದರೂ ದೇವರೇ ತಿರುಗಿ ಭಕ್ತನಿಗೆ ದರ್ಶನ ಕೊಟ್ಟಿರುವಂಥ ಒಂದು ಅಪರೂಪದ ಪೇಂಟಿಂಗನ್ನು ತೇಜವತಿ ಅಮ್ಮ ಅವರು ಬಹಳ ಚೆನ್ನಾಗಿ ಅದನ್ನು ಚಿತ್ರಿಸಿದ್ದಾರೆ.
ಹೌದು.
ಜೊತೆಗೆ ಅವರು ಬರೆದಿರುವಂತಹ ಮೋಹನ ತರಂಗಿಣಿ, ತಾವು ಕಾಗಿನೆಲೆಗೆ ಹೋಗಿದ್ರಿ ಅಂದರೆ ಕಾಗಿನೆಲೆ ಹತ್ರನೇ ಕದರಮಂಡಲಿಗಿ ಅಂತ ಒಂದು ಸ್ಥಳ ಬರ್ತದೆ.
ಹ್ಮ್. ಹ್ಮ್.
ಆ ಸ್ಥಳದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಕಾಂತೇಶ, ಕದರಮಂಡಲಿಗೆ ಕಾಂತೇಶ ಅಂತ ಹೇಳ್ತಾರೆ. ಆ ದೇವಸ್ಥಾನದಲ್ಲೇ ಕೂತ್ಕೊಂಡು ಕನಕದಾಸರು ಮೋಹನ ತರಂಗಿಣಿಯನ್ನು ರಚಿಸ್ತಾರೆ.
ಓಕೆ.
ಅದರ ಕೆಲವೊಂದು ಹಸ್ತಪ್ರತಿಗಳು ಕೂಡ ಆ ದೇವಸ್ಥಾನದಲ್ಲಿ ಲಭ್ಯವಿದ್ದವು, ಅವರು ಬರೆದಿರುವಂಥ ತಾಳೆಗರಿಗಳು.
ಹ್ಮ್ ಹ್ಮ್.
ಆ ನಂತರ ಇದು ಅವರು ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗಿದ್ರು, ಅಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನ ಪಡಿತಾ ಇರುವಂಥದ್ದು.
ಹ್ಮ್ ಹ್ಮ್.
ಆ ನಂತರ ಇಲ್ಲಿ ಇದು ಒಂದು ವಿಶೇಷ ಪೇಂಟಿಂಗ್. ತಾವು ಹಾವೇರಿಯಿಂದ ಇದಕ್ಕೆ ಹೋಗುವಾಗ, ಕಾಗಿನೆಲೆಗೆ ಹೋಗುವಾಗ ಕನಕಾಪುರ ಅಂತ ಒಂದು ಊರು ಸಿಗ್ತದೆ.
ಹ್ಮ್.
ಆ ಊರು ಕನಕಾಪುರ ಅಂತ ಹೆಸರು ಬರಬೇಕಂದ್ರೆ ಕನಕದಾಸರ ಕಾರಣ. ಆ ಊರಿಗೆ ಮೂಲದಲ್ಲಿ ಹೆಸರೇನಿತ್ತೋ ಗೊತ್ತಿಲ್ಲ. ಆ ಊರು ಎಷ್ಟೋ ವರ್ಷದಿಂದ ಅನಾವೃಷ್ಟಿಯಿಂದ ಅದು ಬಳಲ್ತಾ ಇತ್ತು, ಹೊಟ್ಟೆ ನೀರು ಇರ್ತಾ ಇರಲಿಲ್ಲ. ಆವಾಗ ಆ ಮುಖ ಆ ಮಾರ್ಗವಾಗಿ ಕನಕದಾಸರು ಹೋಗುವಾಗ ಆ ಊರಿನ ಜನ, ದಾಸರೇ ನೀವೇನೋ ಬಹಳ ಪವಾಡ ಮಾಡ್ತೀರಂತೆ, ನಮ್ಮೂರಿಗೆ ಎಷ್ಟೋ ವರ್ಷಗಳಿಂದ ಬರಗಾಲ ಇದೆ, ಏನಾದರೂ ಮಾಡಿ ಮಳೆ ಬರ್ಸ್ರಿ ಅಪ್ಪ ಅಂತ ಕೇಳಿದಾಗ ಕನಕದಾಸರು ಆ ಡೊಳ್ಳನ್ನು ತಗೊಂಡು ಆ ಡೊಳ್ಳನ್ನು ಬಾರಿಸಿ ನಮ್ಮ ಈ ಭಾಗದಲ್ಲಿ ಕುರುಬರ ಕೈಯಿಂದ ಕಂಬಳಿ ಬೀಸಿಸೋದು ಅಂತ ಒಂದು ಶಾಸ್ತ್ರ ಮಾಡ್ತಾರೆ. ಮಳೆ ಆಗಲಿಲ್ಲ ಅಂದರೆ ಕುರುಬ ಜನಾಂಗದ ಜನರನ್ನು ಕರೆಸಿ ಅವರ ಕೈಯಿಂದ ಕಂಬಳಿ ಗದ್ದಿಗೆಯನ್ನು ಹಾಕಿಸಿ ಹಾಸಿಸಿ ಒಂದು ದೇವರನ್ನು ಸೃಷ್ಟಿ ಮಾಡಿ ಪೂಜಿಸಿ ಕೊನೆಗೆ ಆ ಕಂಬಳಿನ ತೆಗೆದು ಅವ್ರು ಮೂರು ಸರಿ ಹಿಂಗೆ ಬೀಸಿ ಏನೋ ಒಂದು ಮಾತು ಹೇಳ್ತಾರೆ. ಅವತ್ತು ಈ ರಿಚುವಲ್ಸ್ ಎಲ್ಲಿ ಎಲ್ಲಿ ಮಾಡಿದ್ದಾರೆ ಡೆಫಿನೆಟ್ಲಿ ಅವತ್ತು ಸಾಯಂಕಾಲದೊಳಗೆ ಮಳೆ ಬಂದೇ ಬರ್ತದೆ ಡೆಫಿನೆಟ್ಲಿ.
ಹ್ಮ್ ಹ್ಮ್.
ಇದು ಸುಮ ಈ ಭಾಗದಲ್ಲಿ ಪ್ರಚಲಿತ, ಇನ್ನೂವರೆಗೂ ಪ್ರಚಲಿತ ಇರುವಂತಹ ಒಂದು ಸನ್ನಿವೇ ಇದು ವೃತ್ತಾಂತ. ಆವಾಗ ಅವರು ಡೊಳ್ಳನ್ನು ಬಾರಿಸಿ ಕಂಬಳಿಯನ್ನು ಬೀಸಿದಾಗ ಎಷ್ಟು ಧಾರಾಕಾರವಾಗಿ ಮಳೆ ಆಯಿತು ಅಂದರೆ ಸುಮಾರು ವರ್ಷ ಅವರು ಅದೇ ನೀರನ್ನು ಬಳಸಿದ್ರು. ಆ ನಮ್ಮೂರು ಉಳಿದಿದ್ದೇ ಕನಕಪ್ಪನಿಂದ, ಅದಕ್ಕೆ ಕನಕಾಪುರ ಅಂತ ಅವ್ರು ತಮ್ಮ ಊರ ಹೆಸರನ್ನೇ ಬದಲಿಸ್ಕೋತಾರೆ.
ಹ್ಮ್ ಹ್ಮ್.
ಇಲ್ದಿದ್ರೆ ನೀರು ಸಿಗ್ಲಿಲ್ಲ ಅಂದರೆ ಗುಳೆ ಹೋಗಬೇಕಾಗಿತ್ತು, ಊರು ಹಾಳಾಗಿ ಹೋಗೋದದು.
ಹೌದು. ಹೌದು.
ಆ ನಂತರ ಇದು ಕನಕದಾಸರು ಆ ತೆಪ್ಪದಲ್ಲಿ ಹೋಗಲಿಕ್ಕೆ, ಕಾವೇರಿ ನದಿ ದಾಟೋಕೆ ಮಹದೇವಪುರ ಶ್ರೀರಂಗಪಟ್ಟಣದ ಹತ್ರ ತೆಪ್ಪದಲ್ಲಿ ಕೂತ್ಕೊಂಡು ನದಿ ದಾಟಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು.
ಹ್ಮ್.
ಅವರು ಬಹಳ ಬಿಸಿಲಲ್ಲಿ ನಡೆದಿರೋ ಕಾರಣದಿಂದ ಮೈ ಮೇಲೆ ಅಲ್ಲಲ್ಲೇ ಬೊಕ್ಕೆ ಇದ್ದಿತ್ತು ಅವ್ರಿಗೆ.
ಹ್ಮ್.
ಆ ಬೊಕ್ಕೆ ಇದ್ದಿರೋ ಕಾರಣದಲ್ಲಿ ಏನೋ ಸಮಸ್ಯೆ ಇದೆ ಇವರಿಗೆ, ಚರ್ಮ ಸಮಸ್ಯೆ, ಸೊ ನಾವು ಹತ್ತಿಸ್ಕೊಳ್ಳಲ್ಲ ಅಂತ ಇವರು ನಿರಾಕರಿಸ್ತಾರೆ ಡೋಣಿಯವರು.
ಹ್ಮ್.
ಆವಾಗ ಅವರು ಹರಿಯನ್ನು ನಾಮಸ್ಮರಣೆ ಮಾಡ್ತಾ ಬಾಳೆ ಎಲೆ ಮೇಲೆ ಕೂತ್ಕೊಂಡು ಅವ್ರ ನದಿಯನ್ನು ದಾಟ್ತಾ ಇರುವಂಥ ಸನ್ನಿವೇಶ.
ಓಕೆ, ಅದಕ್ಕೆ ಜನರೆಲ್ಲ ಆಶ್ಚರ್ಯವಾಗಿ ನೋಡ್ತಾ ಇದ್ದಾರೆ.
ಹ್ಞೂ ಆಶ್ಚರ್ಯವಾಗಿ ನೋಡ್ರಿ, ನಾವು ತೆಪ್ಪದಲ್ಲಿ ಕುತ್ಕೊಂಡು ದಾಟ್ಲಿಕ್ಕೇನೆ ಹೆದರ್ತೀವಿ, ಬರೀ ಬಾಳೆ ಎಲೆ ಮೇಲೆ ಒಂದು ಪಿಟ್ಗ ಹಿಡ್ಕೊಂಡು ಆ ಅಜ್ಜ ಹೆಂಗೆ ದಾಟ್ತಾ ಇದ್ದಾನೆ ನೋಡ್ರಿ ಅಂತ ಜನಕ್ಕೆ ಆಶ್ಚರ್ಯ.
ಹ್ಮ್.
ಇದು ಒಂದು ಮ್ಯೂಸಿಕ್ ಥೆರಪಿನೇ. ಅವರು ಅವರ ಕೀರ್ತನೆಗಳಲ್ಲಿ ಎಂಥ ಅದ್ಭುತ ಕೀರ್ತನೆಗಳಂದರೆ ಅದನ್ನು ಕೇಳ್ತಾ ಹೋದರೆ ಎಂತಹ ಕ್ರೂರ ಮನಸ್ಸು ಕೂಡ ಮೃದು ಆಗುತ್ತೆ ಅನ್ನೋಕ್ಕೆ ಇದೊಂದು ಪೇಂಟಿಂಗ್ ಸಾಕ್ಷೀಕರಿಸ್ತದೆ.
ಮೃದು ಆಗುತ್ತೆ. ಹ್ಮ್.
ಯಾಕಂದರೆ ಗಜ ಅದೊಂದು ಪ್ರಾಣಿ, ಅದಕ್ಕೆ ಭಾವಗಳೇ ಇರಲ್ಲ ಪ್ರಾಣಿಗಳಿಗೆ.
ಹ್ಮ್.
ಆದರೂ ಕನಕದಾಸರ ಕೀರ್ತನೆಯನ್ನು ಕೇಳಿ ಅದು ಶಾಂತ ಸ್ವಭಾವಕ್ಕೆ ಮರಳಿರುವಂಥ ಒಂದು ಪೇಂಟಿಂಗ್.
ಓಕೆ, ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ.
ಕುಮ್ಮೂರು ಇಂಗಳಗುಂದಿ ಅಂತ ಒಂದು ಹೇಳ್ತಾ ಇದ್ರು. ಆ ಇಂಗಳಗುಂದಿಯಲ್ಲಿ ಇರುವಂತಹ ಒಂದು ದೇವಸ್ಥಾನ ತಿಮ್ಮಕೇಶವ ಅಂತ. ಇವಾಗ ನಮ್ಮ ಆದಿಕೇಶವ ಕನಕದಾಸರು ಪೂಜಿಸಿರುವಂಥ ದೇವರು. ಚೆನ್ನಕೇಶವ ಮುಂದೆ ಕಾಗಿನೆಲೆಗೆ ಮುಂದೆ ಹೋದರೆ ಚೆನ್ನಕೇಶವ ದೇವಸ್ಥಾನ ಇದೆ. ಹಾಗೆ ಕುಮ್ಮೂರು ಅಂತ ಊರಿಗೆ ಹೋದರೆ ತಿಮ್ಮಕೇಶವ ದೇವಸ್ಥಾನ ಇದೆ. ಆ ದೇವಸ್ಥಾನವನ್ನು ಕಟ್ಟಿಸುವಾಗ ಏನು ನಡೆದಿರುವಂಥ ಪವಾಡದ ಪೇಂಟಿಂಗ್ ಅನ್ಬೋದು ಇದು.
ಓಕೆ. ಹ್ಮ್ ಹ್ಮ್.
ಆವಾಗ ಅವ್ರ ಜನರೇನು ಹೇಳ್ತಾರೆ, ಏನಿದೆ ಅಂತ ಅಲ್ಲಿ ಹೋಗಿ ನಾವು ಪೂಜಿಸಬೇಕು ಅಂದಾಗ ಅಲ್ಲಿ ತಿಮ್ಮಕೇಶವನೇ ನೆಲೆಯಾಗಿದ್ದಾನೆ, ಹೋಗಿ ನೋಡ್ರಪ್ಪ ಅಂದಾಗ ಒಂದು ಮೂರ್ತಿ ಉದ್ಭವಿಸುತ್ತದೆ ಅಂತ ಹೇಳ್ತದೆ.
ಓಹೋ, ಅಂಥ ಪವಾಡ ಪುರುಷ
ಪವಾಡ ಪುರುಷರೇ ಅವರು. ಅವ್ರಿಗೆ ಹೇಳ್ಕೊಂತ ಹೋದರೆ ಅವ್ರ ಬಗ್ಗೆ ಒಂದು ದಿನ ಎರಡು ದಿನ ಹಾಗೆ ಹೋಗ್ತಾನೆ ಇರ್ತದೆ. ಇದು ಕೂಡ ಇದು ಹೆಲೋಸಿನೇಷನ್ ಅಂತ ಹೇಳ್ತೀವಿ ನಾವು ಸೈಂಟಿಫಿಕ್ಲಿ ಹೇಳಬೇಕಂದ್ರೆ. ಕನಕದಾಸರು ಆನೆಗೊಂದಿ ಮಾರ್ಗವಾಗಿ ಹಂಪಿಗೆ ಹೋಗ್ತಾ ಇರ್ತಾರೆ. ಆ ಆನೆಗೊಂದಿಯ ಅರಸರು ಕೂಡ ಅವರು ದಂಡನಾಯಕರೇ. ಅವ್ರೇನಂತಾರೆ ಕನಕನಾಯಕ್ ಕನಕದಾಸರಿಗೆ, ಏನಪ್ಪ ಕನಕಪ್ಪ ನೀನೇನು ಭಾರಿ ಭಾರಿ ಶಂಖ ಊದ್ತಿ ಅಂತಲ್ಲ, ಒಂದ್ಸರಿ ಊದಿ ತೋರ್ಸಲ್ಲ ಅಂತ ಹೇಳ್ತಾರೆ. ಇಲ್ರಿ, ಶಂಖ ಎಲ್ಲ ಟೈಮಲ್ಲಿ ಊದಕ್ಕೆ ಬರಲ್ಲ, ಅದಕ್ಕೆ ನಾನು ಹೊಂಟೆ, ನಂಗೆ ದಾರಿ ಬಿಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಪ್ಪ ನೀ ಶಂಖ ಊದೋದನ್ನು ಕೇಳಬೇಕು ನಾನು ಅಂತ ಹೇಳ್ತಾರೆ. ಈ ಒಂದು ಮಾತಿದೆ ನಮ್ಮ ಭಾಗದಲ್ಲಿ, ಯಾರು ಕನಕನ್ನ ಸ್ಟಡಿ ಮಾಡ್ತಾ ಇದ್ದಾರೆ ಅವ್ರು ಒಂದು ಮಾತು ಹೇಳ್ತಾರೆ, ಕನಕನನ್ನು ಕೆಣಕಬೇಡ್ರಿ, ಕೆಣಕಿ ತಿಣಕಬೇಡ್ರಿ ಅಂತ.
ಹ್ಮ್ ಹ್ಮ್.
ಅದಕ್ಕೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಇದೊಂದು. ಏ ಇಲ್ಲ, ನಾನು ನಿನ್ನ ಶಂಖನಾದವನ್ನು ಕೇಳಬೇಕು ಅಂತ. ಏನು ಮಾಡ್ತೀರಿ ಕೇಳಿ ಅಂತ ಹೇಳ್ತಾರೆ. ಕೇಳಿ ಏನು ಮಾಡ್ತೀರಿ ಅಂದರೆ, ನೀವು ಎಷ್ಟು ದೂರ ನಿನ್ನ ಶಂಖನಾದದ ಧ್ವನಿ ಕೇಳ್ತದ ಅಷ್ಟು ಭೂಮಿ ನಿನಗೆ ಉಂಬಳಿ ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ನಾನು ಇದ್ದ ಎಪ್ಪತ್ತೆಂಟು ಹಳ್ಳಿ ಪರಗಣವನ್ನು ಬಿಟ್ಟೇ ನಾನು ದಾಸಯ್ಯನಾಗಿ ಹೊರಟೀನಿ, ನಿನ್ನ ಭೂಮಿ ತಗೊಂಡು ನಾನು ಏನು ಮಾಡಲಿ ಅಂತ. ಆದರೂ ನೀವು ಶಂಖವನ್ನು ಊದಲೇಬೇಕು ಅಂತ ಹೇಳ್ತಾರೆ. ಆಯಿತು, ಮತ್ತು ಹೆಂಗೆ ಅಳಿತೀರಿ ಅಂತ ಕೇಳ್ತಾರೆ ಕನಕದಾಸರು. ನೀವು ಇಲ್ಲಿ ಊದಕ್ಕೆ ಸ್ಟಾರ್ಟ್ ಮಾಡಿರಿ, ನಾನು ಕುದುರೆ ಬಿಡ್ತೀನಿ, ಅದು ಎಲ್ಲಿವರೆಗೂ ಕುದುರೆ ಹೋಗ್ತದೋ, ನನಗೆ ಶಂಖಧ್ವನಿ ಕೇಳ್ತದೋ ಅಲ್ಲಿವರೆಗೂ ನಾ ಕುದುರೆ ಓಡಿಸ್ತೀನಿ ಅಂತ. ಸರಿ ಆಯಿತು ಅಂಥೇಳಿ ಇವ್ರು ಕುದುರೆ ಹತ್ತುತ್ತಾರೆ ಅವರು, ಆ ಆನೆಗೊಂದಿ ಅರಸರು.
ಅದೇ ರಾಜ.
ಇವರು ಕೆಳಗೆ ನಿಂತ್ಕೊಂಡು ಜೋರಾಗಿ ಅವ್ರ ಕಿವಿ ಹತ್ರ ನಿಂತ್ಕೊಂಡು ಶಂಖ ಊದಿ ಬಿಡ್ತಾರೆ. ಊದ್ತಾರೆ, ಅವರಿಗೆ ಅವ್ರು ಕುದುರೆ ಸ್ಟಾರ್ಟ್ ಮಾಡ್ತಾರೆ, ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಆನೆಗೊಂದಿ ಇರೋದು ಹಂಪಿ ಹತ್ರ.
ಅವರು ಅದನ್ನೆಲ್ಲ ದಾಟ್ಕೊಂಡು ಹಾನಗಲ್ ತಾಲೂಕು ಹತ್ರ ದಾಸನಕೊಪ್ಪ ಅಂತ ಒಂದಿದೆ, ಅದು ಸುಮಾರು two three hundred kilometre circumstance.
ಹ್ಮ್. ಹೌದು.
ಅಷ್ಟು ದೂರವಾಗಿ ಬಂದರೂ ಕೂಡ ಅವ್ರಿಗೆ ಶಂಖಧ್ವನಿ ಇನ್ನೂ ಕೇಳ್ತಾನೆ ಇರ್ತದೆ, ಕೇಳ್ತಾನೆ ಇರ್ತದೆ. ಇನ್ನು ನನಗೆ ಮುಂದೆ ಹೋಗೋಕ್ಕಾಗಲ್ಲ ಅಂತ ಅವ್ರಿಗೂ ಅನ್ನಿಸ್ತದೆ. ಕುದುರೆ ಕೂಡ ಮುಂದೆ ಹೇಷಾವರ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮುಂದೆ ಹೋಗ್ದೇನೆ. ಇಲ್ಲ, ನನಗೇನೋ ಕನಕಪ್ಪ ಪವಾಡನೇ ಮಾಡಿ ಕಳಿಸಿದ್ದಾನೆ, ನನಗೆ ಶಂಖಧ್ವನಿ ಇನ್ನೂ ಕೇಳ್ತಾ ಇದೆ, ಕುದುರೆಗೆ ಮುಂದೆ ಹೋಗ್ತಾ ಇಲ್ಲ ಅಂಥೇಳಿ ವಾಪಸ್ ಬರ್ತಾರೆ ಅವ್ರು.
ಹ್ಮ್ ಹ್ಮ್.
ಬಂದು ಅವ್ರಿಗೆ ಕಾಲು ಬಿದ್ದು ಕ್ಷಮೆ ಯಾಚಿಸ್ತಾರೆ, ತಪ್ಪಾಯಿತು ತಪ್ಪಾಯಿತು, ನಿಮ್ಮನ್ನು ಪರೀಕ್ಷಿಸಲು ಸಲುವಾಗಿ ನಾನು ಅದನ್ನು ಕೇಳಿದೆ, ಬಟ್ ನಿಮ್ಮ ಮಾತನ್ನು ನಾನು ಕೇಳಬೇಕಾಗಿತ್ತು, ತಮ್ಮನ್ನು ಪರೀಕ್ಷೆ ಮಾಡಬಾರ್ದಾಗಿತ್ತು ಅಂತ ಕ್ಷಮೆ ಯಾಚಿಸಿರುವಂಥ ಪೇಂಟಿಂಗ್.
ರಾಜ್ರೆ. ಹ್ಮ್ ಹ್ಮ್. ಈ ರೀತಿಯಾಗಿ ಪವಾಡಗಳು ನಡೆದಿದೆ.
ಪವಾಡಗಳು. ಆನಂತರ ಇದು ಶ್ರೀಹರಿ ಭಕ್ತಿ ಸಾರವನ್ನು ಬರೆದಿದ್ದಾರೆ ಅವರು.
ಹ್ಮ್ ಹ್ಮ್.
ಅದು ಇಂಥ ಉತ್ಕೃಷ್ಟ ಸಾಹಿತ್ಯ ಅಂದರೆ ಅದರಲ್ಲಿ ಪ್ರತಿಯೊಂದು ಸ್ಟಾನ್ಸಾ ಮುಗಿದ ನಂತರ ರಕ್ಷಿಸೋ ನಮ್ಮನ್ನನವರತ ಅಂತ ಹೇಳಿದ್ದಾರೆ. ದೇವರನ್ನ ನಮಗೆ ಯಾವಾಗಲೂ ನೀನೇ ಕಾಪಾಡಬೇಕಪ್ಪ, ಬೇರೆಯವರಿಂದ ಸಾಧ್ಯನೇ ಇಲ್ಲ. ನೀ ಅಂದರೆ ಗಾಂಗೇಯರ ಅದೊಂದು ಭಾಳ ಅಮೇಝಿಂಗ್ ಅವ್ರ ಶಬ್ದಗಳ ಕಟ್ಟುವಿಕೆ ಇದೆಲ್ಲ ಅವರು ಮಾತ್ರ ಕಟ್ಟೋಕೆ ಸಾಧ್ಯ, ಬೇರೆ ಯಾರ ಕೈಯಿಂದ ಆಗಲ್ಲ. ಅಂತಹ ಒಂದು ಅದ್ಭುತ ಶ್ರೀಹರಿಭಕ್ತಿ ಸಾರವನ್ನು ಜನರಿಗೆ ತಿಳಿಸಿ ಹೇಳಿ ಅದರ ಮಹಿಮೆಯನ್ನು ಹೇಳ್ತಾ ಇರುವಂಥ ಒಂದು ಪೇಂಟಿಂಗ್ ಇದು.
Okay, super.
ಬನ್ನಿ ಮೇಡಮ್, ಇನ್ನು ಮೂರು ಪೇಂಟಿಂಗ್ ಉಳಿದಿದ್ದಾವೆ. ಆ ಮೂರು ಪೇಂಟಿಂಗ್ ಮುಗಿದ ನಂತರ ಆ ಕನಕದಾಸರ ಜೀವನ ಚರಿತ್ರೆ ಇಲ್ಲಿಗೆ ಮುಗೀತದೆ.
ಓಕೆ.
ಅವರು ಪಾದಚಾರಿಯಾಗಿ ಸುಮಾರು ಪೂರ್ತಿ ದೇಶವನ್ನು ಒಂದು ಎರಡು ರೌಂಡ್ ಆದರೂ ಸುತ್ತಿರ್ಬೋದು ಅನ್ಕೋತೀವಿ.
ಓಕೆ.
ಇದು ರಾಜಸ್ಥಾನದ ರಾಣಾ ಪ್ರತಾಪ್ ಅದೇ ಟೈಮ್ ಸಮಯದ ರಾಜರವರು, ಹದಿನೈದು ಹ ಹಾಂ ರಾಮ್ ರಾಣಾ ಪ್ರತಾಪ್ ಸಿಂಗ್ ಅವರು ಹದಿನೈದು ಹದಿನಾರನೇ ಶತಮಾನದ ರಾಜರು.
ಓ, ರಾಣಾ ಪ್ರತಾಪ್ ಸಿಂಹ. ಹ್ಮ್
ಅಲ್ಲಿಯೂ ಕೂಡ ಹೋಗಿ ತಮ್ಮ ಅವರ ಆತಿಥ್ಯ ಸ್ವೀಕರಿಸಿ ಬಂದಂಥವ್ರು. ನಂತರ ಪುರಿ ಜಗನ್ನಾಥ, ಆ ನಂತರ ಸೌರಾಷ್ಟ್ರದಲ್ಲಿರುವಂಥ ಸೋಮನಾಥ ದೇವಸ್ಥಾನ, ಮತ್ತು ಇದು ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ, ಚಲುವನಾರಾಯಣ ಸ್ವಾಮಿ ದೇವಸ್ಥಾನ ಕೆಳಗಿದೆ ಮೇಲುಕೋಟೆಯಲ್ಲಿ.
ಹ್ಮ್ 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 ಹ್ಮ್
ಇದು ಮೇಲೆ ಹತ್ತಾ ಇರುವಂಥದ್ದು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗುವಾಗ ಅವರಿಗೆ ಬಹಳಷ್ಟು ಆಯಾಸ ಆಗ್ತದೆ.
ಹ್ಮ್ ಹ್ಮ್.
ಆವಾಗ ನನಗೆ ಹತ್ತೋಕ್ಕಾಗಲ್ಲ ತಂದೆ ಬೆಟ್ಟ, ನನಗೆ ವಯಸ್ಸಾಯಿತು ಅಂತ ಹೇಳಿದಾಗ ಸರ್ಪರೂಪದಲ್ಲಿ ಉಗ್ರ ನರಸಿಂಹ ಅವರಿಗೆ ದರ್ಶನ ಕೊಟ್ಟಿರುವಂಥ ಒಂದು ಸ್ಥಳ ಅನ್ಬಹುದು.
ಸನ್ ವಾವ್.
ಕೊನೆಗೆ ಇದು ಒಂದು ಇದು ಒಂದು ಪವಾಡನೇ.
ಹ್ಮ್.
ಅವ್ರ ಪವಾಡಗಳು ಹೀಗೆ ಕಂಟಿನ್ಯೂ ಆಗ್ತಾನೆ ಹೋಗ್ತದೆ, ನಾವು ಹೇಳ್ತಾನೆ ಹೋಗಬೇಕು ಅಂತ. ಇದು ಒಂದು ಕೂಡ ಒಂದು ಪೇಂಟಿಂಗ್ ಮೇಡಮ್ ಇದು.
Okay, super.
ಹಾಂ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.